My friend, God wants to fill you with His joy.
ನನ್ನ ಸ್ನೇಹಿತನೇ, ದೇವರು ತನ್ನ ಆನಂದದಿಂದ ನಿಮ್ಮನ್ನು ತುಂಬಲು ಬಯಸುತ್ತಾನೆ.
He wants your life to be full of joy.
ನಿಮ್ಮ ಜೀವಿತ ಪೂರ್ಣ ಆನಂದದಿಂದ ತುಂಬಬೇಕೆಂದು ಬಯಸುತ್ತಾನೆ
He wants you to enjoy everything with joy.
ಮತ್ತು ಆನಂದದಿಂದ ಎಲ್ಲವನ್ನು ನೀವು ಆನಂದಿಸಬೇಕೆಂದು ಬಯಸುತ್ತಾನೆ.
For that, He gives His joy in your heart.
ಅದಕ್ಕಾಗಿ ನಿಮ್ಮ ಹೃದಯದಲ್ಲಿ ಆತನ ಆನಂದ ಕೊಡಲು ಇಚ್ಛಿಸುತ್ತಾನೆ.
John 15:11 says so.
ಯೋಹಾನ 15:11 ಹೇಳಲ್ಪಟ್ಟಿದೆ,
The joy of the Lord is your strength.
ಮತ್ತು ಕರ್ತನ ಆನಂದವೇ ನಿಮ್ಮ ಬಲವಾಗಿದೆ.
Zephaniah 3:17 says,
ಚೆಫನ್ಯ 3:17 ಹೇಳಲ್ಪಟ್ಟಿದೆ,
the Lord rejoices over you with singing.
ನಿಮ್ಮ ಮೇಲೆ ಆತನು ಆನಂದ ಗೀತೆಯನ್ನು ಹಾಡುತ್ತಾನೆ.
And verse 19 says,
ಮತ್ತು 19ನೇ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ,
wherever you go, in the same place where you went through shame, He will give you praise and honor because of His joy over you.
ನೀವು ಎಲ್ಲೇ ಹೋದರೂ ಆತನ ಆನಂದ ನಿಮ್ಮ ಮೇಲೆ ಇರುವುದರಿಂದ ನೀವು ಅವಮಾನಪಟ್ಟ ಸ್ಥಳದಲ್ಲಿಯೇ ಮಾನ ಕೀರ್ತಿಗಳನ್ನು ಕೊಡುವನು.
That's the power of God's joy over you.
ಮತ್ತು ಅದುವೇ ದೇವರ ಶಕ್ತಿಯ ಆನಂದ ನಿಮ್ಮ ಮೇಲಿರುತ್ತದೆ.
Come on, you rejoice saying, Jesus is rejoicing over me.
ನನ್ನ ಮೇಲೆ ಯೇಸು ಆನಂದಿಸುತ್ತಿದ್ದಾರೆ ಎಂದು ನೀವು ಆನಂದಿಸಿರಿ.
God will make you rejoice with blessing.
ಆಶೀರ್ವಾದಗಳಿಂದ ನೀವು ಆನಂದಿಸುವಂತೆ ದೇವರು ನಿಮಗೆ ಮಾಡುತ್ತಾರೆ.
Why is God rejoicing over you?
ಯಾಕೆ ನಿಮ್ಮ ಮೇಲೆ ದೇವರು ಆನಂದಿಸುತ್ತಿದ್ದಾರೆ?
Firstly, because you are walking in the truth.
ಮೊದಲನೇದಾಗಿ ನೀವು ದೇವರ ಸತ್ಯದಲ್ಲಿ ನಡೆಯುತ್ತಿದ್ದೀರಿ.
3 John 4.
3ನೇ ಯೋಹಾನ 4ನೇ ವಚನ.
My friend, you are walking after righteousness, following God according to God's truth.
ನನ್ನ ಸ್ನೇಹಿತರೆ, ನೀವು ನೀತಿಯಲ್ಲಿ ನಡೆದು ದೇವರ ಸತ್ಯಕ್ಕನುಸಾರವಾಗಿ ನೀವು ಜೀವಿಸುತ್ತಿದ್ದೀರಿ.
So the Lord is rejoicing over you.
ಅದಕ್ಕಾಗಿ ದೇವರು ನಿಮ್ಮ ಮೇಲೆ ಆನಂದಿಸುತ್ತಿದ್ದಾನೆ.
And so His joy will overflow within you and make you enjoy joy in the world.
ಮತ್ತು ನಿಮ್ಮಲ್ಲಿ ಆತನ ಆನಂದ ಉಕ್ಕಿ ಹರಿಯುತ್ತದೆ. ಅದರಿಂದ ಲೋಕದ ಆನಂದವನ್ನು ನೀವು ಅನುಭವಿಸುವಿರಿ.
Secondly, according to Luke 10:21,
ಎರಡನೇದಾಗಿ ಲೂಕ 10:21 ಪ್ರಕಾರ
as Jesus rejoiced over His disciples,
ಯೇಸು ತನ್ನ ಶಿಷ್ಯರ ಮೇಲೆ ಉಲ್ಲಾಸಗೊಂಡಿದ್ದಾಗ
He is rejoicing over you.
ನಿಮ್ಮ ಮೇಲೆ ಆತನು ಉಲ್ಲಾಸ ಪಡುತ್ತಿದ್ದಾನೆ.
Why?
ಯಾಕೆ?
Because the disciples of Jesus went everywhere and spoke Jesus, Jesus, Jesus to the homes of the people.
ಯಾಕೆಂದರೆ ಆತನ ಶಿಷ್ಯರು ಎಲ್ಲ ಕಡೆಗಳಲ್ಲಿ ಹೋಗಿ ಯೇಸು ಯೇಸು ಯೇಸುವಿನ ಕುರಿತು ಮಾತಾಡಿದರು.
And when people received the message of Jesus,
ಯೇಸುವಿನ ಸಂದೇಶ ಜನರು ಸ್ವೀಕಾರ ಮಾಡಿಕೊಂಡಾಗ ಅವರ ಮನೆಯಲ್ಲಿ ಸಮಾಧಾನ ಬಂದಿತ್ತು,
peace came into their homes. Peace came into their hearts.
ಅವರ ಹೃದಯದಲ್ಲಿ ಶಾಂತಿ ಬಂದಿತ್ತು.
And the demons who were oppressing them flew and ran away.
ಅವರಿಗೆ ಬಾಧೆಪಡಿಸುತ್ತಿರುವ ದುರಾತ್ಮಗಳು ಓಡಿ ಹೋದವು.
Yes, even as you are standing with Jesus Calls and as you are witnessing about Jesus to others, Demons are running out of the people.
ಹೌದು, ನೀವು ಯೇಸು ಕರೆಯುತ್ತಾನೆ ಸೇವೆಯೊಂದಿಗೆ ನಿಂತುಕೊಂಡು ಯೇಸುವಿನ ವಿಷಯವಾಗಿ ಸಾಕ್ಷಿ ಹೇಳುವಾಗ ದುರಾತ್ಮಗಳು ಓಡಿ ಹೋಗುತ್ತಲಿವೆ.
And Jesus is rejoicing over you because of that.
ಅದರಿಂದಾಗಿ ಯೇಸು ನಿಮ್ಮ ಮೇಲೆ ಆನಂದಿಸುತ್ತಿದ್ದಾರೆ
And the joy of the Lord fills you.
ಮತ್ತು ಕರ್ತನ ಆನಂದ ನಿಮ್ಮನ್ನು ತುಂಬುತ್ತದೆ
And demons leave.
ಮತ್ತು ದುರಾತ್ಮಗಳು ಓಡಿ ಹೋಗುತ್ತವೆ.
You are full of Jesus and enjoy His presence.
ನೀವು ಪೂರ್ಣ ಯೇಸುವಿನಿಂದ ತುಂಬಿ ಆತನ ಪ್ರಸನ್ನತೆ ಅನುಭವಿಸುವಿರಿ.
And there is peace in your home.
ನಿಮ್ಮ ಮನೆಯಲ್ಲಿ ಸಮಾಧಾನವಿರುವುದು.
Thirdly, in John 16:24,
ಮೂರನೇದಾಗಿ, ಯೋಹಾನ 16:24ರಲ್ಲಿ
when you ask in the name of Jesus for anything,
ನೀವು ಯೇಸುವಿನ ಹೆಸರಿನಲ್ಲಿ ನಿಮಗೆ ಏನು ಬೇಕಾದರೂ ಕೇಳಿಕೊಳ್ಳಿರಿ
immediately He gives,
ಮತ್ತು ತಕ್ಷಣವಾಗಿ ಆತನು ಅನುಗ್ರಹಿಸುತ್ತಾನೆ
so that your joy will be complete.
ಮತ್ತು ನಿಮ್ಮ ಆನಂದ ಪರಿಪೂರ್ಣವಾಗುತ್ತದೆ.
Yes, He wants you to have everything for your joy to be complete.
ಹೌದು, ನಿಮ್ಮ ಆನಂದ ಪೂರ್ಣವಾಗುವುದಕ್ಕಾಗಿ ಆತನು ಎಲ್ಲವನ್ನು ಕೊಡುತ್ತಾನೆ.
When you ask Him
ನೀವು ಆತನಿಗೆ ಕೇಳುವಾಗ ಯೇಸುವಿನ ನಾಮದಲ್ಲಿ ನೀವು ಅದನ್ನು ಮಾಡುವೀರಾ?
in the name of Jesus. Would you do that? Here's a testimony of Sister Jayalata from Chennai.
ಚೆನ್ನೈಯಿಂದ ಸಹೋದರಿ ಜಯಲತಾ ಅವರ ಸಾಕ್ಷಿ ಇಲ್ಲಿದೆ.
9 years she struggled without a child.
9 ವರ್ಷ ಮಗುವಿಲ್ಲದೆ ಅವರು ಕಷ್ಟಪಟ್ಟರು.
She was barren.
ಆಕೆ ಬಂಜೆಯಾಗಿದ್ದಳು.
Everybody criticized her.
ಎಲ್ಲರೂ ಆಕೆಯನ್ನು ಟೀಕಿಸಿದರು.
Husband's family said, remarry.
ಪತಿಯ ಕುಟುಂಬದವರು ಹೇಳಿದರು, ಇನ್ನೊಂದು ಮದುವೆ ಮಾಡಿಕೋ, ಆ ಸ್ತ್ರೀಯನ್ನು ಬಿಟ್ಟು ಬಿಡು.
Leave that woman. Her heart was broken.
ಆಕೆಯ ಹೃದಯ ಮುರಿಯಿತು.
Frequently, husband and wife were fighting.
ಬಹಳ ಸಾರಿ ಪತಿ ಪತ್ನಿ ಜಗಳವಾಡುತ್ತಿದ್ದರು.
She was still unable to conceive.
ಆದಾಗ್ಯೂ ಆಕೆ ಗರ್ಭ ಧರಿಸಲಾಗಲಿಲ್ಲ.
That time she started coming to Jesus Calls Prayer Tower.
ಆ ಸಮಯದಲ್ಲಿ ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ಬರುವುದಕ್ಕೆ ಪ್ರಾರಂಭಿಸಿದಳು.
Attended a family blessing prayer on a Friday.
ಶುಕ್ರವಾರದ ಕುಟುಂಬ ಆಶೀರ್ವಾದ ಕೂಟದಲ್ಲಿ ಭಾಗಿಯಾದಳು.
Prayer warrior prayed with compassion for her
ಬಹಳ ಶ್ರದ್ಧೆಯಿಂದ ಆಕೆಗೋಸ್ಕರ ಪ್ರಾರ್ಥನಾ ವಿಜ್ಞಾಪನೆಗಾರರು ಪ್ರಾರ್ಥನೆ ಮಾಡಿದರು ಮತ್ತು
and led her to join her coming child in faith as a young partner.
ನಂಬಿಕೆಯ ಮೂಲಕ ಮುಂದೆ ಹುಟ್ಟಲಿರುವ ಮಗುವನ್ನು ಯುವ ಪಾಲುದಾರರಾಗಿ ಮಾಡುವಂತೆ ನಡೆಸಿದರು.
Yes, we pray for the young partners every day in the 24 hours prayer tower.
ನಮ್ಮ 24 ಗಂಟೆಗಳ ಪ್ರಾರ್ಥನಾ ಗೋಪುರದಲ್ಲಿ ಪ್ರತಿದಿನ ಯುವ ಪಾಲುದಾರರಿಗಾಗಿ ನಾವು ಪ್ರಾರ್ಥಿಸುತ್ತೇವೆ.
Their name and photograph are in the prayer tower, and prayers are offered for those who enroll their children in the Young Partners Plan.
ಅವರ ಹೆಸರು, ಭಾವಚಿತ್ರ ಅಲ್ಲಿ ಇರುತ್ತವೆ. ಯಾರು ಅದರಲ್ಲಿ ನೋಂದಾಯಿಸಿಕೊಂಡಿದ್ದಾರೋ ಅವರಿಗಾಗಿ ಅಲ್ಲಿ ಪ್ರಾರ್ಥನೆ ಮಾಡಲಾಗುತ್ತದೆ.
This lady did not have a child,
ಈ ಮಹಿಳೆಗೆ ಇನ್ನೂ ಮಗುವಿಲ್ಲ.
but she enrolled the child, believing that God will give her a child in the Young Partners Plan.
ನಂಬಿಕೆಯಿಂದ ದೇವರು ನನಗೊಂದು ಮಗುವನ್ನು ಕೊಡುತ್ತಾರೆಂದು ಆ ಮಗುವನ್ನು ಯುವ ಪಾಲುದಾರರಲ್ಲಿ ಸೇರಿಸಿದಳು.
God honored her faith.
ದೇವರು ಆಕೆಯ ನಂಬಿಕೆ ಸನ್ಮಾನಿಸಿದರು.
She conceived in 15 days after that.
ಅದಾದ ನಂತರ 15 ದಿವಸಗಳಲ್ಲಿ ಆಕೆ ಗರ್ಭಧರಿಸಿದಳು.
9 years, no children.
9 ವರ್ಷ ಮಕ್ಕಳಿರಲಿಲ್ಲ.
But the joy of the Lord came upon her
ಮತ್ತು ಆಕೆಯ ಮೇಲೆ ಕರ್ತನ ಆನಂದ ಬಂತು.
when she came to support God's ministry through the Young Partners Plan.
ಯುವ ಪಾಲುದಾರರ ಯೋಜನೆಯೊಂದಿಗೆ ದೇವರ ಸೇವೆಗೆ ಸಹಾಯ ಮಾಡುವುದಕ್ಕೆ ಆಕೆ ಮುಂದೆ ಬಂದಾಗ
God made her joy complete by giving her a Samuel.
ಒಂದು ಮಗುವನ್ನು ಕೊಡುವುದರ ಮೂಲಕ ದೇವರು ಆಕೆ ಆನಂದ ಪೂರ್ಣ ಮಾಡಿದರು.
It didn't stop there.
ಆತನಲ್ಲಿಯೇ ನಿಲ್ಲಿಸಲಿಲ್ಲ.
She conceived again,
ಮತ್ತೆ ಆಕೆ ಗರ್ಭಧರಿಸಿದಳು, ಹೆಣ್ಣು ಮಗುವನ್ನು ಹೊಂದಿದಳು
got a girl child. She named her Sharon
ಮತ್ತು ಶಾರನೆಂದು ಹೆಸರಿಟ್ಟಳು,
as my children.
ನನ್ನ ಮಕ್ಕಳಂತೆ.
Then she had made a vow
ಮತ್ತೊಂದು ಪ್ರತಿಜ್ಞೆ ಮಾಡಿದಳು,
to donate new clothes during Christmas time for the poor children whom we serve through Sisha.
ಬಡ ಮಕ್ಕಳಿಗೆ ಕ್ರಿಸ್ಮಸ್ ಕಾಲದಲ್ಲಿ ಆಕೆ ಹೊಸ ಬಟ್ಟೆಗಳನ್ನು ಕೊಟ್ಟಳು. ನಾವು ಶೀಶಾ ಮೂಲಕ ಅವರನ್ನು ನೋಡಿಕೊಳ್ಳುತ್ತೇವೆ.
Today her family is so blessed.
ಇಂದು ಅವರ ಕುಟುಂಬ ಆಶೀರ್ವದಿಸಲ್ಪಟ್ಟಿದೆ.
God will do it for you.
ನಿಮಗಾಗಿಯೂ ಕರ್ತನು ಮಾಡುವನು.
Your joy will be complete.
ನಿಮ್ಮ ಆನಂದ ಪೂರ್ಣವಾಗುವುದು.
Father, I pray that you will cleanse the souls and minds of these thy children.
ತಂದೆಯೇ, ನಿನ್ನ ಮಕ್ಕಳ ಮನಸ್ಸು ಮತ್ತು ಪ್ರಾಣವನ್ನು ಶುದ್ಧೀಕರಿಸಬೇಕೆಂದು ಪ್ರಾರ್ಥಿಸುತ್ತೇನೆ.
Now, give them grace to commit their lives to you as God's children, walking in the truth.
ಕರ್ತನೆ, ಸತ್ಯದಲ್ಲಿ ನಡೆದು ನಿನ್ನ ಮಕ್ಕಳಾಗಿ ನಡೆಯುವಂತೆ ಅವರಿಗೆ ನಿನ್ನ ಕೃಪೆಯನ್ನು ಅನುಗ್ರಹ ಮಾಡು
For that, let your joy be complete in them.
ಮತ್ತು ಅವರಲ್ಲಿ ನಿನ್ನ ಆನಂದ ಪೂರ್ಣವಾಗುವಂತೆ.
Whatever they are asking in the name of Jesus,
ಯೇಸುವಿನ ನಾಮದಲ್ಲಿ ಏನೆಲ್ಲ ಕೇಳುತ್ತಿದ್ದಾರೋ ಅವರಿಗೆ ಕೊಡು ಕರ್ತನೆ.
give it to them, Lord. Those who are barren, let them conceive in Jesus' name.
ಯಾರಿಗೆ ಮಕ್ಕಳಿಲ್ಲವೋ ಅವರು ಯೇಸುವಿನ ನಾಮದಲ್ಲಿ ಗರ್ಭ ಧರಿಸಲಿ.
Let it happen right now in Jesus' name.
ಅದು ಈಗಲೇ ಯೇಸುವಿನ ನಾಮದಲ್ಲಿ ನಡೆಯಲಿ.
Thank you, Lord.
ಕರ್ತನೆ ವಂದನೆ.
Savitri, the devil is saying you will never get a child.
Savitri, ನಿನ್ನ ಮಗು ಹೊಂದುವುದಿಲ್ಲ ಎಂದು ಸೈತಾನನು ಹೇಳುತ್ತಿದ್ದಾನೆ.
You're having voices coming.
ಇಂಥ ಶಬ್ದವನ್ನು ಕೇಳುತ್ತಿದ್ದಿ, ಆದರೆ ಯೇಸು ನಿನ್ನನ್ನು ಬಿಡುಗಡೆ ಮಾಡುತ್ತಾರೆ, ಸ್ವಸ್ಥ ಮಾಡುತ್ತಿದ್ದಾರೆ, ನಿಮಗೆ ಮಗುವನ್ನು ಕೊಡುತ್ತಾರೆ.
But Jesus delivers you, heals you, gives you a child. Nagendran, Nagamitran, you both are being blessed by God.
Nagendran, Nagamitra, ದೇವರಿಂದ ಇಬ್ಬರು ಆಶೀರ್ವಾದ ಹೊಂದುತ್ತಿದ್ದೀರಿ.
God is strengthening your body,
ದೇವರು ನಿಮ್ಮ ದೇಹ ಬಲಗೊಳಿಸುತ್ತಿದ್ದಾರೆ, ನಿಮ್ಮ ಮನೆ ಕಟ್ಟುತ್ತಿದ್ದಾರೆ.
building your home. Thank you, Jesus.
ಯೇಸುವೆ ವಂದನೆ.
All the finances are coming.
ಎಲ್ಲ ಹಣಕಾಸು ಬರುತ್ತಿದೆ.
God is honoring you.
ನಿಮ್ಮನ್ನು ದೇವರು ಸನ್ಮಾನಿಸುತ್ತಿದ್ದಾನೆ.
Father, I pray for everyone in whose house husband and wife have Frequent quarrels.
ತಂದೆಯೇ, ಯಾರು ಪತಿ ಪತ್ನಿ ಮನೆಯಲ್ಲಿ ನಿರಂತರವಾಗಿ ಜಗಳವಾಡುತ್ತಾರೋ,
Give them grace to have peace.
ಕರ್ತನೇ ಸಮಾಧಾನ ಹೊಂದುವುದಕ್ಕೆ ಕೃಪೆ ಕೊಡು.
All the joy in the family.
ಎಲ್ಲ ಆನಂದ ಕುಟುಂಬದಲ್ಲಿ
Give financial blessings to everyone.
ಪ್ರತಿಯೊಬ್ಬರಿಗೆ ಆರ್ಥಿಕ ಆಶೀರ್ವಾದ ಕೊಡು.
From today, let them prosper.
ಇಂದವರು ಅಭಿವೃದ್ಧಿ ಹೊಂದಲಿ, ಅವರಿಗೆ ಉದ್ಯೋಗ ಕೊಡಲ್ಪಡಲಿ, ಬಡ್ತಿ ಬರಲಿ,
Let a job be given to them. Promotion come. Unnecessary expenditure stop.
ಬೇಕಾಗದ ವೆಚ್ಚಗಳು ನಿಲ್ಲಿಸಲ್ಪಡಲಿ, ಆಶೀರ್ವಾದ ಹರಡಲಿ.
Blessings flow. Thank you. You're blessing them.
ಒಂದನೇ ಆಶೀರ್ವಾದ ಮಾಡುವುದಕ್ಕಾಗಿ ತಂದೆಯೇ,
Father, use them mightily to proclaim Jesus to others.
ಯೇಸುವಿನ ಹೆಸರು ಪ್ರಚಾರ ಮಾಡುವುದಕ್ಕಾಗಿ ಅವರನ್ನು ಬಲವಾಗಿ ಉಪಯೋಗ ಮಾಡು.
As they pray for others, let the demons run from those people.
ಅವರು ಬೇರೆಯವರಿಗಾಗಿ ಪ್ರಾರ್ಥಿಸುವಾಗ ದುರಾತ್ಮಗಳು ಅವರಿಂದ ಓಡಿ ಹೋಗಲಿ.
Use thy children
ನಿನ್ನ ಮಕ್ಕಳನ್ನು ಉಪಯೋಗ ಮಾಡು
and let your joy abound in them.
ಮತ್ತು ಅವರಲ್ಲಿ ನಿನ್ನ ಆನಂದವಿರಲಿ.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
Subscribe to this channel, my friends. Press the subscribe button
ನನ್ನ ಸ್ನೇಹಿತರೇ, ಈ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿರಿ, ಆ ಬಟನನ್ನು ಒತ್ತಿರಿ.
and share this video to everybody.
ಈ ವಿಡಿಯೋ ಎಲ್ಲರೊಂದಿಗೆ ಹಂಚಿಕೊಳ್ಳಿರಿ.
At least 10 people should get blessed as you share this video.
ನೀವು ಈ ವಿಡಿಯೋ ಹಂಚಿಕೊಳ್ಳುವಾಗ ಕನಿಷ್ಠ 10 ಜನರಾದರೂ ಆಶೀರ್ವದಿಸಲ್ಪಡಲಿ.
And also get them to subscribe.
ಅವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವಂತೆ ಸಹಾಯ ಮಾಡಿರಿ.
Let them be blessed.
ಅವರು ಆಶೀರ್ವದಿಸಲ್ಪಡಲಿ.
Multiply this blessing.
ಈ ಆಶೀರ್ವಾದ ಹೆಚ್ಚಿಸಿರಿ ಮತ್ತು
And also enroll your children in the Young Partners Plan.
ನಿಮ್ಮ ಮಕ್ಕಳನ್ನು ಯುವ ಪಾಲುದಾರರ ಯೋಜನೆಯಲ್ಲಿ ನೋಂದಾಯಿಸಿರಿ.
Donate every month in the name of your child.
ನಿಮ್ಮ ಮಗುವಿನ ಹೆಸರಿನಲ್ಲಿ ಪ್ರತಿ ತಿಂಗಳು ದೇಣಿಗೆ ನೀಡಿರಿ.
Let your child receive the blessings for the month.
ಆ ತಿಂಗಳಿಗಾಗಿ ನಿಮ್ಮ ಮಗು ಆಶೀರ್ವಾದ ಹೊಂದಿಕೊಳ್ಳುವಂತೆ ದೇವರು ನಿಮ್ಮನ್ನು ಆಶೀರ್ವದಿಸಲಿ.
God bless you.